ಇವಳೊಂದು ದಿವಸ ಅವತ್ತಿಂದೆಲ್ಲ ಅದೊಂದು ಕೋಳಿ ಸಾರು ಮಾಡಿಕೊಡಮ್ಮಿ, ಇವತ್ತೊಂದು ಹಾಗಲಕಾಯಿ ಸಾರು ಮಾಡಿಕೊಡಮ್ಮಿ ಅನ್ಕೊ ಬರ್ತಾ ಇರ್ತಾಳೆ. ಈಗ ಆಯಿತು ಬಾಬಾ, ಮುದ್ದೆ ಊದಿದ್ದೀನಿ, ಬಾಮಿ ಕೈ ತೊಳ್ಕೊ ಬಾ. ಹಾಗಲಕಾಯಿ ಸಾರು ರೆಡಿ ಇದೆ. ಹಾಗಲಕಾಯಿ ಹುಳಿ ನೋಡಿ ಹಿಂಗೆ ಕಾಳು ಬೆರ್ಕೆಲ್ಲಿ ಹಿಂಗೆ ಹಾಕ್ಕೊಂಡು, ನಾಟಿ ಈರುಳ್ಳಿ ಬೆರ್ಕೆಲ್ಲಿ ಹಾಕ್ಕೊಂಡು ಹಿಂಗೆ ಅವರೆಕಾಳು ಎಷ್ಟು ಚೆನ್ನಾಗಿ ಘಮ ಘಮ ದೋಸೆ ಕುಡ್ಕೋಬೇಕು ಅನ್ನಿಸ್ತದ, ಆ ಥರ ಇದೆ ಪಾಪ. ಅವಳು ಯಾವಾಗೂ ಹೇಳ್ತಾ ಇದ್ಲು ನನ್ನ ಫ್ರೆಂಡು, ಹಾಗಲಕಾಯಿ ತಂದು ಕೊಡ್ತೀನಿ, ಬೆಳೆದಿದ್ದೀನಿ ಹಿತ್ಲಲ್ಲಿ, ಹಾಗಲಕಾಯಿ ಹಾಕಿ ಅವರೆಕಾಳು ಹಾಕಿ ಹುಳಿ ಮಾಡಿ ಮುದ್ದೆ ಮಾಡಿ ನನಗೂ ಸ್ವಲ್ಪ ಕೊಡು, ವಿಡಿಯೋಗೂ ತೋರಿಸು, ಹಳ್ಳೀಲಿ ಹಾಗಲಕಾಯಿ ಅವರೆಕಾಳು ಹಾಕಿ ಹುಳಿ ಹೆಂಗೆ ಮಾಡೋದಂತ ತೋರಿಸ್ಕೊಡು ಅಂತ ಹೇಳಿದ್ಲು. ಅದಕ್ಕೆ ಕಿತ್ಕೊಂಡ್ ಕೊಟ್ಟಿದ್ಲು ಒಂದು ನಾಲ್ಕು ಕಾಯಿ, ನಾಲ್ಕು ಕಾಯಲ್ಲಿ ಒಂದು ಕಾಯಿ ಮಡಗ್ಬಿಟ್ಟೆ ಜಾಸ್ತಿ ಆಗುತ್ತೆ ಅಂತ. ಒಂದು ಮೂರು ಕಾಯಿ ಹಾಕಿ ಒಂದಿಷ್ಟು ಅವರೆಕಾಳು ಹಾಕಿ ನಾಟಿ ಈರುಳ್ಳಿ ಹಾಕಿ ಮುದ್ದೆ ಮಾಡಿ ತಟ್ಟೆ ಕೊಟ್ಟು ಹೆಂಗೆ ಮಾಡೋದಂತ ತೋರಿಸ್ತೀನಿ, ಬನ್ರವ ಒಂದು ಸಲ. ಎಷ್ಟು ಕಲ್ಲುಪ್ಪು ಹಾಕೊಳ್ಳೋಣ ಇಷ್ಟು ಹಾಗಲಕಾಯಿಗೆ. ಇಷ್ಟು ಹಾಕೊಂಡು ಚೆನ್ನಾಗಿ ಇಸ್ಕಿ ಇಸ್ಕಿ ಒಂದು 3 ಸತಿ ತೊಳ್ಕೊಬರೋಣ. ಇಷ್ಟು ಅವರೆಕಾಳು ಹಾಕೋತಾ ಇದ್ದೀನಿ. ಹಾಗಲಕಾಯಿ ಅವರೆಕಾಳು ಹಾಕಿ ಹುಳಿ ಮಾಡಿ ಅವಳಿಗೆ ಹಿಟ್ಟು ಮಾಡ್ಕೊಡ್ಬೇಕಂತೆ. ಅಯ್ಯೋ ಒಂದೊಂದಲ್ಲಕ್ಕ ನಾವು ಒಳ್ಳೆ ಬಸ್ರಿರೋರು ಬಾಸ್ಕೊ ಕೇಳಬೇಕು. ಈ ನನ್ನ ಮಗಳು, ಈ ಫ್ರೆಂಡು ಎಲ್ಲ ಹಿಂಗೆ ಕೇಳ್ಕೊತಾರೆ ಪಾಪ. ಬಸ್ರಿ ಅವ ಇಲ್ಲಿ ಏನು ಕೇಳೋದೇ ಇಲ್ಲ, ಅದು ಬೇಕು ಇದು ಬೇಕು ಅಂತ. ಇವ್ರುಗಳೇ ಒಂದು ಬಸ್ರಿ ಥರ ಆಗೋಗೋರು ನನಗೆ. ಆಂಟಿ ನಂಗೆ ಅದು ಮಾಡಿಕೊಡು, ಆಂಟಿ ನಂಗೆ ಇದು ಮಾಡಿಕೊಡು ಅನ್ನೋರು. ಪಾಪ ಅವ ಇಲ್ಲಿ ಏನು ಕೇಳಲ್ತೀಗ, ಇವರೇ ಕೇಳ್ತಾ ಇರ್ತಾರೆ. ಲೇ ಅಷ್ಟು ಚೆನ್ನಾಗಿ ಮಾಡ್ಕೊಂಡು ನೀನು ಒಬ್ಬಳೇ ತಿಂದ್ಬಿಟ್ಟ, ಇಕ್ಕಿನ ಬೇಳೆ ಹಾಕಿ ಚಿಕನ್ ಹಾಕಿ ಅಂತ. ಹಾಗೆ ಇವು ಒಂದೊಂದು ಬತ್ತಾವಳು, ಈಗ ಒಂದೊಂದೇ ಇವಳು ಶುರು ಹಚ್ಕೊಂಡವಳೆ. ಅವತ್ತೆಲ್ಲ ಚಿಕನ್ದಾಯ್ತು, ಇವತ್ತೆಲ್ಲ ಹಾಗಲಕಾಯಿ ಅವರೆಕಾಳು ಹಾಕಿ ಹುಳಿ ಮಾಡಿ ಮುದ್ದೆ ಮಾಡ್ಕೊಡ್ಬೇಕಂತ ಇವಳು ಬರಲ್ತೆ ಮಾಡ್ಕೊಂಡು ಉಣ್ಣಾರ್ಲೆ. ಬೈಬೇಡ ಬಿಡಮ್ಮಿ, ಓಲೆ ಬೈಕೊಂಡು ಇರ್ತಾಳೆ ಅನ್ಬೇಡ, ಸುಮ್ಮನೆ ತಮಾಷೆಗಂದೆ, ಬೇಜಾರು ಮಾಡ್ಕೊಬೇಡ, ಮಾಡ್ಕೊಡ್ತೀನಿ ಸುಮ್ಮನಿರು. ನಾನೇನಂದ್ರು ನೀ ಬೇಜಾರು ಮಾಡ್ಕೊಳ್ಳೋದು ಅಂತ ಗೊತ್ತು, ಅದಕ್ಕೆ ನಾನು ಅಂದಿದ್ದು. ಸರಿಯೇ? ಇದೊಂದು ಸ್ವಲ್ಪ ಬಾಯಿ ಬಿಡಂಗೆ ಉರಿ ಕಮ್ಮಿ ಕೊಟ್ಕೊಂಡು ಉರಿಯೋಣ. ಇದು ಅವರೆಕಾಳು ಆಗಿದೆ ಈಗ ನೋಡಿ, ಹಿಂಗೆ ಬಾಯಿ ಬಿಡ್ಬೇಕು, ಹಿಂಗೆ ಹಿಂಗೆ ಜಾಸ್ತಿ ಸೀಸ್ಬಾರ್ದು, ಉರಿ ಕಮ್ಮಿ ಕೊಟ್ಕೊಂಡು ಹಿಂಗೆ ಹುರ್ಕೋಬೇಕು ಹಿಂಗೆ. ಈಗ ಇದೊಂದು ಬಟ್ಟೆಗೆ ಹಾಕ್ಕೊಂಡು ಅದೇ ಬಾಣಲಿಯಲ್ಲಿ ಹಾಗಲಕಾಯಿ ಹುರ್ಕೊಡ್ತೀನಿ. ಎಣ್ಣೆ ಹಾಕ್ತಿರೋ ಹುರ್ಕೋಬೇಕು. ಅದು ಹುರಿದ್ರೆ ಅದು ಹಂಗೆ ಅಂದರೆ ಹುರಿದ್ಬಿಟ್ಟು ಹಾಕಿದ್ರೆ ಕಸರೆ ಬರೋಲ್ಲ, ಹುಣಸೆಹಣ್ಣು ಬೆಲ್ಲ ಏನು ಅವಶ್ಯಕತೆ ಇರಲ್ಲ. ನೋಡಿ ಇದು ಹುರ್ಕೊಂಡು ಎತ್ತು ಮಡಿಕೋಬೇಕು ಹಿಂಗೆ. ನೋಡಿ ಈಗ ಚೆನ್ನಾಗಿ ಒಂದು 3 ಸತಿ ಕಲ್ಲುಪ್ಪು ಹಾಕಿ ನೀರು ಹಾಕಿ ಹಿಂಗೆ ಚೆನ್ನಾಗಿ ತೊಳ್ಕೊಬೇಕು ಹಿಂಗೆ. ಎಲ್ಲ ಕಸರೆ ಎಲ್ಲ ಇಲ್ಲೇ ಹೊಂಟೋಗ್ಬೇಕು ಹಿಂಗೆ. ಏನು ಹಾಗಲಕಾಯಿ ತಿನ್ನೋಕೆ ಎಷ್ಟು ಹಿಂದೆ ಮುಂದೆ ನೋಡ್ತಾರೆ, ಅದು ಕರೆಕ್ಟೇ ಅವಳು ಬಂದಿರೋದು. ಪಿತ್ತಕ್ಕೆ ತಲೆನೋವು ಬಂದ ತಕ್ಷಣ ನೀವು ಇಲ್ಲ ಕಿಲ್ಲಿಕಾಯಿ ಚಿತ್ರಾನ್ನ, ಇಲ್ಲ ಕಿಲ್ಲಿಕಾಯ್ದು ಜ್ಯೂಸು, ಇಲ್ಲಾಂದರೆ ಈ ಥರ ಹಾಗಲಕಾಯಿದು ಸಾಂಬಾರು, ಇಲ್ಲ ಹಾಗಲಕಾಯಿ ಗೊಜ್ಜು ಮಾಡ್ಕೊಂಡು ತಿನ್ನಿ. ತಲೆನೋವು ಇದ್ದರೆ ಕೊಟ್ಟು ಪಿತ್ತ ಜಾಸ್ತಿ ಆದ್ರೇ ತಲೆನೋವು ಬರೋದು. ನನಗೂ ಅವಾಗವಾಗ ತಲೆನೋವು ಬಂದಾಗ ಒಂದೊಂದು ಏನೋ ಮಾಡ್ಕೋತೀನಿ. ಇವತ್ತು ಇವಳಿಂದ ನನ್ನ ಫ್ರೆಂಡಿಂದ ನಾನು ಸ್ವಲ್ಪ ಒಂದು ಮುದ್ದೆ ಇಟ್ಟು ಉಂಡ್ಬಿಡ್ತೀನಿ. ಅವರೆಕಾಳು ಹಾಗಲಕಾಯಿ ಹಾಕಿ ಹುಳಿಯಲ್ಲಿ ಒಂದು ಮುದ್ದೆ ಇಟ್ಟು ಉಂಡ್ಬಿಟ್ಟು ಒಂದೊಂದು ತಿಂಗಳು ತಲೆನೋವು ಬರ್ಬಾರ್ದು ನನಗೆ, ಆ ಥರ ಹಾಕೋದು ತಿಂದ್ಬಿಡೋದು ಆತಗೆ. ಅಂದರೆ ಜಾಸ್ತಿ ಹಿಟ್ಟು ಬಿಸಿಲು ನೋಡ್ಕೊಂಡು ತಿಂದು ಹಿಂಗೆ ಚೆನ್ನಾಗಿ ಬರೀ ಎಣ್ಣೆ ಗಿಣ್ಣೆ ಏನು ಹಾಕ್ತಿ ಹಿಂಗೆ ಹುರಿಬೇಕು ಹಿಂಗೆ ಚೆನ್ನಾಗಿ ಬಾಡ್ಲಿ ಹಿಂಗೆ ಹುರಿವಂಗೆ.
ಆವಾಗ ಹಾಕಿದ್ಕೆ ಇಷ್ಟೊತ್ತು ತಂಟ ಹುರ್ದಿದ್ದೀನಿ. ನಿಮ್ಗಳಿಗೆ ಇಷ್ಟು ತಾಳ್ಮೆ ಇದೆಯಾ? ಅಯ್ಯೋ, ಯಾರು ಒಲೆ ಮೇಲೆ ನಿಂತ್ಕೊಂಡು ಹಿಂಗೆ ಕೈ ಆಡಿಸ್ತಾ ಇರ್ತಾರೆ, ಹಿಂಗೆ ಉರಿತಾ ಇರ್ತಾರೆ, ಇದೆಲ್ಲ ಯಾರು ತಿಂತಾರೆ, ಇದು ಯಾರು ಮಾಡ್ತಾರೆ ಅಂತೀರ. ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೇದು ಮಾತ್ರ ಇದು, ಎಲ್ಲದಕ್ಕೂ ಒಳ್ಳೇದು. ಹಾಗಲಕಾಯಿ ತಿನ್ನಬೇಕು. ಮಾಡೋಕ್ಕೆ ಸೋಂಬೇರಿತನ, ಅದೇನೋ ಹಂಗು ತಂಗಿದ್ರೆ ನಮ್ಮನೆ ಮಂಗಿನೂ ಮಾಡ್ತಾಳೆ ಅಂತಾರೆ. ಅದಲ್ಲ, ಮಾಡೋದು ಮುಖ್ಯ. ಹಿಂಗೆ ನಿಧಾನಕ್ಕೆ ಹುರಿಬೇಕು ಹಿಂಗೆ. ಈಗ ಬಾಡೈತೆ ಈಗ ಎಷ್ಟು ಚೆನ್ನಾಗೆ ನೋಡಿ, ಇಷ್ಟು ಇದೆ ಸಾಕು. ಬೆಂಡೆಕಾಯಿ ಹಿಂಗೆ ಹುರ್ಕೊಂಡ್ರೆ ಲೋಳಿ ಬರೋಲ್ಲ, ಹಾಗಲಕಾಯಿ ಹಿಂಗೆ ಹುರ್ಕೊಂಡ್ರೆ ಕಸರೆ ಬರೋಲ್ಲ. ಇದು ಎತ್ತಿ ಸೈಡ್ಗೆ ಇಟ್ಕೊಂಡು ಇವಾಗ ಅದೇ ಒಲೆ ಮೇಲೆ ದಬ್ರೆ ಮಡಗ್ತೀನಿ. ಈಗ ದಬ್ರೆ ಮಡಗ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ದಬ್ರೆ ಕಾದಾಯಿತು. ಎಲ್ಲೆಲ್ಲೆಲ್ಲೆಲ್ಲ ಹೊಂಟೈತಲ್ಲ, ಬೈತಾಳೆ ಆಮೇಲೆ. ಈಗ ಎಷ್ಟು ಎಣ್ಣೆ ಹಾಕಿದ್ದೀನಿ. ಎಲ್ಲ ಕರ್ಬೇವಿನ ಸೊಪ್ಪು, ಸಾಸಿವೆ ಮಡ್ಕೊಂಡು. ಇದೇನು ಹಾಗಲಕಾಯಿ ಸಾರು ಹಿಂಗೆಲ್ಲ ಏನೇನೋ ತೋರಿಸ್ತಾರಲ್ಲ ಈ ಅಮ್ಮ ಅನ್ಕೋಬೇಡಿ. ನಾನೊಂಥರ ಡಿಫ್ರೆಂಟಾಗಿ ಹಳ್ಳಿ ಲಕ್ಷ್ಮಮ್ಮ ಹಳ್ಳಿ ಸ್ಟೈಲಲ್ಲಿ ಮಾಡ್ತೀನಿ. ನೀವೊಂಥರ ಮಾಡ್ತೀರ, ನಾವೊಂಥರ ಮಾಡ್ತೀವಿ, ಇನ್ನೊಬ್ರು ಒಂಥರ ಮಾಡ್ತಾರೆ. ಒಬ್ಬೊಬ್ಬರ ಕೈ ರುಚಿ ಒಂದೊಂದು ಥರ ಇರುತ್ತೆ. ಯಾರು ವಿಡಿಯೋದಲ್ಲಾರು ನೋಡು, ಮುದ್ದೆ ಮಾಡೋದಂತೆ, ಆ ಮುದ್ದೆ ಮೇಲೆ ಸಾರು ಉಯ್ಯೋದಂತೆ, ತುಪ್ಪ ಉಯ್ಯೋದಂತೆ. ಅದು ತಿನ್ಬೇಕು ಅನ್ಸೋದೇ ಇಲ್ಲ. ಆ ಮುದ್ದೆಗೆ ತುಪ್ಪ ಉಯ್ದು ಸಾರು ಉಯ್ದ್ರೆ ಸೈಡ್ಗೆ ಹಾಕ್ಕೊಂಡು ಸೈಡ್ಗೆ ಮುದ್ದೆ ಮಡಿಕೊಂಡು ತಿಂತಾಯಿದ್ರೆ ಹೆಂಗಿರಬೇಕು. ಆ ಮುದ್ದೆ ಮೇಲೆ ಹೋಗಿ ಸಾರು ಉಯ್ತಾರೆ. ಸಾಸಿವೆ ಚಿಟಪಟ ಅಂತವೆ. ಕರ್ಬೇವಿನ ಸೊಪ್ಪು ಗಾಳಿ ಕಾಲ ನೋಡ್ಕೊಂಡು ಹಾಕೊಳ್ಳಿ, ಹುಳ ಪಳ ಇರ್ತವೆ. ಎರಡು ಕಡಿ ಅತ್ತಾಗ ಎತ್ಕೋ ಮಕ್ಕನ ಸಿಡ್ದು. ಸಾಂಬಾರು ಈರುಳ್ಳಿ ನಿಮಗೆ ಬಿಡ್ಸೋಕ್ಕೆ ಕಷ್ಟ, ನಾನು ಬಿಡಿಸ್ತೀನಿ ಕೂತ್ಕೊಂಡು. ಸಾಂಬಾರು ಈರುಳ್ಳಿ ಯಾಕೆ ಮಾಡ್ಬೇಕು, ಸಾರು ಚೆನ್ನಾಗಾಗತ್ತೆ. ಬಿಡಿಸಿ ತೊಳೆದು ಜಜ್ಕೊಂಡಿದ್ದೀನಿ. ತುಂಬ ನುಣ್ಣಗೆ ಜಜ್ಬಿಟ್ಟವಳು ನನ್ನ ಮಗಳು. ಈಗ ಹಿಂಗೆ ಉರಿಲಿ, ದಪ್ಪ ದರ ಜಾಸ್ತಿ ಎಣ್ಣೆಲಿ ಉರಿಬಾರ್ದು, ಸ್ವಲ್ಪ ದಪ್ಪ ದರ ಉರಿಬೇಕು, ಹಿಂಗಿರ್ಬೇಕು ಹಿಂಗೆ. ಹಾಕಿ ಬೆಂದಿರೋದು. ಈಗ ಹಾಗಲಕಾಯಿ ಬಾಡಿಸ್ಕೊಂಡಿರೋದು ಇದಕ್ಕೆ ಹಾಕೊಳ್ಳೋಣ. ಈಗ ಕಾಸಿಟ್ಬಿಟ್ಟೋದು ಆ ಕಡೆ ಎತ್ತಿಕ್ಕೋ. ಹಿಂಗೆ ಉರಿಬೇಕೀಗ ಎಣ್ಣೆ ಸ್ವಲ್ಪ ಉರಿಬೇಕು. ಈರುಳ್ಳಿ ಎಣ್ಣೆ ಇದು ಹಾಗಲಕಾಯಿ ಎಲ್ಲ ಎಣ್ಣೆ ಸ್ವಲ್ಪ ಹಿಂಗೆ ಬೇಯಲಿ. 4 ಟೊಮಟ ಎಲ್ಲ ದಪ್ಪ ದಪ್ಪಾಗಿರೋ ಸಾಕು. ಇವೆಯೇ ಹುಣ್ಸೆಹಣ್ಣೆಲ್ಲ ಏನು ಹಾಕ್ಬಾರ್ದು, ಬೆಲ್ಲ ಹುಣ್ಸೆಹಣ್ಣೆಲ್ಲ ಏನು ಹಾಕ್ಬಾರ್ದು. ಇದು ಬೇಯಿಸ್ಬಿಟ್ಟು ಕಿವುಚ್ಕೋಬೇಕು. ಇವಾಗ ಟೈಮ್ ಇಲ್ಲ, ನನ್ನ ಅವಳೆಲ್ಲ ಹೋಗ್ಬೇಕಂತೆ ನನ್ನ ಫ್ರೆಂಡು, ಅದಕ್ಕೋಸ್ಕರ ರುಬ್ಬಿಟ್ಟು ಹಂಗೆ ಹಾಕ್ಬಿಡ್ತೀನಿ, ಅದು ಚೆನ್ನಾಗಾಯ್ತದೆ. ರುಬ್ಬಿಟ್ಟು ಹಾಕ್ಬಿಡೋಣ. ಇವು 4 ರುಬ್ಕೊಬರುವ ಬನ್ನಿ. ಈಗ ಆಯ್ತು, ಇದು ಎಣ್ಣೆಲಿ ಬೆಂದದೆ. ಈಗ ಇದಕ್ಕೆ ಟೊಮೆಟೊ ರುಬ್ಕೊಂಡಿದ್ದೀವಲ್ಲ, ಅದು ಉಯ್ಕೊಳ್ಳೋಣ. ಈಗ ಏನು ಟೊಮೆಟೊ ಸಾರ ಇದು, ಹಾಗಲಕಾಯಿ ಸಾರ, ಇದೇನು ಸಾರು ಆಂಟಿ ಹಿಂಗೆಲ್ಲ ಏನೋ ಟೊಮೆಟೊ ರುಬ್ಬಿದ್ರು ಹಾಕಿದ್ರು ಹಾಗಲ್ಕಾಯಿ ಹಾಕಿದ್ರು, ಇದೇನು ಅಂತ ನಾವು ಸಾರು ಥರನ ಇದೆ ಅನ್ಬೇಡ್ರಿ. ಅದು ಮಾಡ್ತಾ ಮಾಡ್ತಾ ಹೆಂಗಿರುತ್ತೆ ಅಂತ ನೋಡ್ಕೊಳ್ಳಿ. ಇವಾಗ ಇದಕ್ಕೆ ನೀರು ಉಯ್ಯೋಣ. ಈಗ ನೀರು ಉಯ್ತೀನಿ. ಈಗ ಹಾಂ, ನೋಡಿದ್ರೆ ಈಗ ಹೆಂಗಾಯ್ತು ಅಂತ. ಈಗ ಹಂಗೆ ನೋಡ್ತಾರೆ ಇನ್ನೂ ಏನೇನು ಹಾಕ್ತೀನಿ ಅಂತ. ಹಂಗೂ ಒಂದು ಟೊಮೆಟೊ ಹಂಗೆ ಇದೆ, ಅದು ಇದೆ ಇರಲಿ. ಬೇಳೆ ಸಾರು ಪೌಡ್ರ್ ಇದು, ಸಾಂಬಾರು ಹುಡಿ ಒಂದೊಂದು 2 ಸ್ಪೂನ್ ಸಾಕು, ಜಾಸ್ತಿ ಬೇಡ, ತುಂಬ ಗಟ್ಟಿಯಾಗ್ಬಿಡ್ತದೆ. ಅದೇ ಹುಡಿನೂ ಹಾಕ್ಬಿಟ್ಟು ಟೊಮೆಟೊ ಜೊತೆಯಲ್ಲೇ ರುಬ್ಬಾಕ್ಬೋದಾಯ್ತು. ಅದು ರುಬ್ಬಾಕಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ ಅದು ಸಾರು. ಏನಿದ್ರು ಹುಳಿ ಇದು ಹಾಗೆ ರುಬ್ದಿರ ಹಾಕ್ಬೇಕಿದು. ಇದೊಂದು ಸ್ವಲ್ಪ ಕುದೀಲಿ. ಉಪ್ಪಾಕಿ ತೊಳೆದಿರೋದ್ರಿಂದ ಉಪ್ಪು ಕಮ್ಮಿ ಹಾಕೋಬೇಕು, ಆಮೇಲೆ ಹಾಕ್ತೀನಿ. ಹಾಗೆ ಅಲ್ಲೊಂಚೂರು ಮುಚ್ಚಳ ಅದೇ ತಂದು ಕೊಡವಲ್ಲಿ ಮುಚ್ಚುವ. ಕುದೀತಾ ಇದೆ ಇವಾಗ ಹಾಗಲಕಾಯಿ ಸಾರು, ಹಾಗಲಕಾಯಿ ಹುಳಿ. ಇದು ರೌಂಡ್ ರೌಂಡ್ ಗೊಜ್ಜಿಗಾದರೆ ರೌಂಡ್ ರೌಂಡ್ ಕಟ್ ಮಾಡಾಕ್ಬೇಕು. ಇದು ಅವರೆಕಾಳಿಗೆ ಒಂದು ಬೇಕಲ್ಲ, ಅವರೆಕಾಳು ಹಾಕ್ತೀವಲ್ಲ, ಅದಕ್ಕೆ ಸ್ವಲ್ಪ ಇದು ಮಾಡಾಕೋಬೇಕು. ಒಂದು ಇಡೀ ಹಾಕ್ತೀನಿ, ಹೆಚ್ಚಾದ್ರೆ ಹೆಚ್ಚಾಗಲಿ ಪರವಾಗಿಲ್ಲ. ಇಷ್ಟು ಹಾಕೋಬೇಕು ತೆಂಗಿನಕಾಯಿ. ನೋಡುವ ತೆಗೆ ಬದ್ರ ಬೈಕಲ್ಲಿ ಮರ ಇಟ್ಟಿದ್ರು ಅಷ್ಟು ಆಗ್ತಲ್ಲ ಅಂತ ಅವರೆಕಾಳು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ತಾಯಿದ್ದೀನಿ. ಸಪ್ಪೆ ಇರ್ಬೇಕಂದ್ರೆ ಹಾಕೋ, ಬಿಸಿಲಿಗೆ ಜಾಸ್ತಿ ಉಪ್ಪಾರು ನೀರು ಕುಡಿಯೋಕ್ಕಾಗಲ್ತು. ಇದು ಬರೀ ಬಾಯಲ್ಲೇ ನೀರು ಕುಡಿಯೋಕ್ಕಾಗತ್ತೆ, ಇನ್ನು ಉಪ್ಪಾರು ನೀರು ಕುಡಿಯೋಕ್ಕಾಗದೆ. ಇದು ಏನು ಬಾಸ್ಕೊ ಬಂದವಳು, ಏನು ಕತೆ, ನನ್ನ ಫ್ರೆಂಡಿಗೆ ಬುದ್ಧಿ ಇದೆಯಾ? ಹಾಗಲ್ಕಾಯಿ ಹುಳಿ ಮಾಡ್ಕೊಳ್ಬೇಕಂದ್ರೆ ಹಾಗಲ್ಕಾಯಿ ಹುಳಿ ಬೇಯಲಿ, ಚೆನ್ನಾಗಿ ಮುಚ್ಚಿಬಿಡೋಣ ಈಗ. ಹಂಗೆ ಈಗ ಬೇಯ್ತಾ ಇರಲಿ. ನೋಡು ಸರ್, ಸಾರು ಗಮ್ಮಂತ ಗಮ್ಮಂತ ಇದೆಯೇನವ ಸಾರು?
ಸೂಪರಾಗಿ ಗಮ್ಮಂತ ಅದ ಕಣಂಟಿ.
ಕುಡಿಬೇಕನ್ನಿಸ್ತಾ ಇದೆಯಾ?
ಒಂದು ತಟ್ಟೆಗೆ ಹಾಕೊಡಿ, ನೆಕ್ತೀನಿ.
ನೆತ್ತೆ ಪ್ಲೇಟ್ಗೆ ಹಾಕೊಡ್ಲಾ? ಒಂದು ಪ್ಲೇಟ್ ಹಾಕಬಲ್ಲ, ಒಳಗೊಂಚೂರು ಹಾಕೊಡ್ಲಿ ನೆಕ್ಕುವ ಪಾಪ. ಹ್ಞೂ, ಪುಳ್ ಪುಳ್ಗೆ ಉಳ್ಳುಳ್ಗೆ ಏನು ಚೆನ್ನಾಗಾಗದೆ ಅಡ್ಲಕ್ಕ. ಲೇ, ನೀನು ಕೇಳಿದ್ಕೂ ಸಾರ್ಥ ಆಯ್ತು ಕಣಲೆ, ನಾನು ಮಾಡಿದ್ಕೂ ನೀ ಕೇಳಿದ್ಕೂ ಇಟ್ಟು ಕೊಟ್ಬಿಡ್ತೀನಿ.
ನೋಡ್ತಾ ಇದ್ರೆ ಏನು.
ನೀನು ಬೇರೆ ಹೇಳ್ತೀಯಲ್ಲ ಕ್ಯಾಮ್ರಾಗೆಲ್ಲ ಬರಲ್ಲ ನಾನು ಅಂತ, ಇಲ್ಲಾಂದರೆ ಒಂದು ಮುದ್ದೆ ಇಟ್ಟಿಗೆ ಕೊಟ್ಬಿಡ್ತಾ ಇದೆ. ಹ್ಞೂ, ಕಾಳು ಬೆಂದವೆ, ಹಾಗಲ್ಕಾಯಿ ಬೆಂದವೆ ನೋಡ್ತೀನಿ. ಹ್ಞೂ, ಹಾಗಲಕಾಯಿನೂ ಬೆಂದದೆ, ಉಪ್ಪು ಹುಳಿ ಎಲ್ಲ ಖಾರ ಕರೆಕ್ಟಾಗದೆ, ಸಾಂಬಾರು ಕರೆಕ್ಟಾಗಿದೆ, ಸಾರು ರೆಡಿ ಇದೆ. ಈಗ ಇಟ್ಟು ಇವ ಅವಳಿಗೊಂದು ಮುದ್ದೆ ಇಟ್ಟು ಕೊಟ್ಬಿಡುವ ಪಾಪ, ಹೊಟ್ಟೆಸಿ ಅಂತವಳೆ. ಅವಳಿಗೆ ಈ ಸಾರು ನೋಡ್ರೆ ಉಣ್ಬೇಕು ಅನ್ನಿಸ್ತಾ ಇದೆಯಂತೆ, ಬಿರು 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 ಮಾಡ್ಕೊಟ್ಬಿಡ್ತೀನಿ ನೋಡು, ಸಖತ್ತಾಗಿದೆ. ಹಿಂಗೆ ಹಾಗಲಕಾಯಿ ಸಾರಿಗೆ ನೀವು ಅಮ್ಮ ಬಾಯಿ ನೀರು ಬರ್ತದೆ ಹಂಗೆ ಹಿಂಗೆ ಅಂತಾಳಲ್ಲ ಆಂಟಿ ಅನ್ಬೇಡ್ರಿ. ನೋಡಿ ಹಿಂಗೆ ನೋಡು, ನಾನು ಇನ್ನೊಂಚೂರು ಕುಡ್ಕೊಬಿಡ್ತೀನಿ, ಇವಾಗೆ ಬಾಯಲ್ಲಿ ನೀರು ಬರ್ತದೆ, ಆಮೇಲೆ ಕೊಡ್ತೀನಿ ರಮ್ಮಿ ನಿಂಗೆ, ನೀನು ಬೈಕಬೇಡ, ನಿಂದೊಂದು ಹೆಸರು, ನಾನೊಂಚೂರು ಕುಡ್ಬಿಟ್ಟು ಹಾಂ, ನೀವು ಒಂದ್ಸಲ ಮಾಡಿ ಮನೇಲಿ ಟ್ರೈ ಮಾಡಿ, ಈ ಥರ ಮಾಡಿ ಊಟ ಮಾಡಿ ನೋಡಿ. ತಮಾಷೆ ಅಲ್ಲ, ಜೋಕಲ್ಲ, ನಾನು ಸೀರಿಯಸ್ಸಾಗಿ ಹೇಳ್ತಾ ಇದ್ದೀನಿ. ಒಂದು ಕಾಲು ಕೆಜಿ ಹಾಗಲಕಾಯಿ ತೊಗೊಳ್ಳಿ, ಜಾಸ್ತಿ ಬೇಡ. ಒಂದು 50 ಗ್ರಾಮ್ ಅವರೆಕಾಳು ತೊಗೊಳ್ಳಿ. ನೋಡಿ, ಈಗ ನಾನು ಮಾಡಿದ್ನಲ್ಲ ಆ ಥರ ಮಾಡ್ಕೊಳ್ಳಿ. ರುಬ್ಬ ಹಾಕ್ಬೇಡಿ, ಹಿಂಗೆ ಪುಡಿ ಉದುರಿಸ್ಬಿಟ್ಟು ತೆಂಗಿನಕಾಯಿ ಉದುರಿಸ್ಬಿಟ್ಟು ಹಿಂಗೆ ಹುಳಿ ಮಾಡಿ. ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಸೀರಿಯಸ್ಸಾಗಿ ಹೇಳ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ಒಂಚೂರು ಕಸರೇ ಇಲ್ಲ, ಸೂಪರಾಗೈತೆ ಸಾಂಬಾರು. ಆಯಿತು, ಇದು ಎತ್ತಿಕ್ಕೆ ಇಳ್ಕ್ಬಿಡೋಣ ಈಗ ಮುದ್ದೆ ಗಿಡನ. ಇವಾಗ ಹಾಗಲಕಾಯಿ, ನಾಟಿ ಈರುಳ್ಳಿ, ಅವರೆಕಾಳು ಸಾರು ರೆಡಿ ಇದೆ. ಬೈತಾಳೆ ಯಾವಾಗೂ ತಿಂತಾ ಇರ್ತೀಯ ಅಂದ. ಸಾರು ಸೂಪರ್ ಘಮ ಘಮ ಅಂತ ಬಿದ್ದಿದೆ. ಅವಾಗ ಯಾವಾಗಲೂ ಸಾರು ಕೊಡ ಆಂಟಿ ಅಂದ. ಅವಳು ಸಾರು ಕೊಡಬೇಕು, ಅವಳು ಮುದ್ದೆ ಕೊಡಬೇಕು. ರೆಡಿ ಇದೆ. ಮುದ್ದೆಗೂ ಸಾರಿಗೂ ಸೂಪರಾಗಿದೆ. ಬನ್ರವ.